ಹೇಳಿಲ್ಲ ಅವ್ರಿಗೆ ಇವತ್ತು ನೀವಿಬ್ರು ಹೆಣ್ಮಕ್ಳಿದ್ರಿ, ಎಲ್ಲನ ಹೋಗ್ಬೇಕಾದ್ರೆ ದಯವಿಟ್ಟು ಈ ಗುಂಡಾಯ್ತ ಹೋಗಕ್ ಹೋಗ್ಬೇಡ್ರಿ, ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಹೋಗಿ. ಕೆಲವು ವಿಷಯ ನನ್ಗೆ ಬಂದಿದ್ದಾವೆ, ಅದೆಲ್ಲ ಮತ್ತೆ ಆಗ್ಬಾರ್ದು, ಹೆಚ್ಚು ಕಡಿಮೆ ಬಂದು ನನ್ನ ಜವಾಬ್ದಾರಲ್ಲ, ಮೊದಲೇ ಹೇಳ್ತೀನಿ. ಇವತ್ತೇನು ನನ್ನ ಕನಸಿತ್ತು ಸರ್, ಒಂದೊಂದೇ ಹತ್ರ ಬರ್ತಾ ಇದೆ. ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಈ 5 ವರ್ಷ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಚಿರಕಾಲವಾಗಿ ಎಲ್ಲರ ಮನಸ್ಸಲ್ಲಿ ಉಳಿದ್ರೆ ನಂಗೆ ಸಾಕು ಅನ್ನೋ ಒಂದು ಹೆಸರಿದೆ. ಇವತ್ತೇನು ಮುಳಬಾಗಲ್ ತಾಲೂಕು ನನ್ನ ಕೆರೆಗಳು ಒತ್ತುವರಿ ಆಗಿದೆ. ಈಗಾಗಲೇ ನಾನು ತಹಶೀಲ್ದಾರ್ಗೆ ಮತ್ತು ಹೇಳಿಲ್ಲರಿಗೆ ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ thanks ಹೇಳ್ತೀನಿ. ಇನ್ನೂ ಉಳಿದ ಕೆರೆಗಳಿದ್ದಾವೆ, ಇನ್ನೂ ಸಾಕಷ್ಟು ಉಳಿದ ಕೆರೆಗಳಿದ್ದಾವೆ. ಆದಷ್ಟು ಬೇಗ ಕೆರೆಗಳನ್ನು ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನು ಮಾತಾಡ್ತೀವೋ ಆ ಮಾತಕ್ಕೆ ಸತ್ವ ದೊರೀತದೆ. ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ, ಹೇಳಿದಾರೆ Fast work ಮಾಡ್ಬೇಕಾಗ್ತದೆ ನೀವು, ಅದಲ್ವಾ?
Yes sir. Okay sir.
ಈ ಕೂಡಲೇ ನೀವು ಇಮಿಡಿಯೇಟ್ ಆಗಿ ಕೆಲವು ಬೆಂಗಳೂರಿಂದ ಬಂದಿರತಕ್ಕಂಥ ಕೆಲವು ಧುರೀಣರು, ಕೆಲವು ಪಂಡ್ರು 2 ಎಕರೆ 3 ಎಕರೆ ತಗೊಂಡು 8 ಎಕರೆ ಕೆರೆ ಹಾಕೊಂಡವ್ರೆ. ಇಂಥವ್ರಿಗೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ದಯವಿಟ್ಟು ನಾನು ಸ್ಪಾಟಿಗೆ ಬರ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು 2 ತಿಂಗಳ ಒಳಗಡೆ, ಮಾರ್ಚ್ 31 ತನಕ ಒಳಗಡೆ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸಬೇಕು. ಇನ್ಕ್ಲೂಡಿಂಗ್ ನಂದಿದ್ರುವೆ ಸಮೃದ್ಧಿ ಮಂಜುನಾಥ್ ಶಾಸಕ ಹಾಕೊಂಡಿದ್ರೆ ಕೂಡ ಅವ್ನು ಬಿಡಬೇಡ, ಬಿಡಂಗಿಲ್ಲ ಅವ್ರನ್ನ. ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ, ಸರ್ಕಾರಿ ಸ್ವತ್ತುಗಳನ್ನ ಗುಳು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಇನ್ನು ಯಾವ ರೀತಿ ಪ್ರೊಡಕ್ಷನ್ ಕೊಡ್ತೀವಿ ನಾವು, ಯಾರು ಕೊಡ್ತೀವಿ ನಾವು? ಇದು ತಮ್ಮ ಬಿಡಿ ಗಮನ ಬಂದಿರ್ಬೇಕಲ್ವಾ? ಬಂದಿಲ್ವಾ? ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರ್ಯಾರಂತ ಗೊತ್ತಿರ್ತದೆ ನಿಮ್ಗೆ. ಆದಷ್ಟು ಬೇಗ ನಮ್ಗೆ ಲೀಸ್ಟ್ ಕೊಡಿ. ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಬರ್ತಾ ಇದೀವಿ. ಈಗಾಗಲೇ 22 ಕಡೆ ತೆರವುಗೊಳಿಸಿ ಅದನ್ನ ನಾವು ಬಾರ್ಡರ್ ಫಿಕ್ಸ್ ಮಾಡ್ತಾ ಇದೀವಿ. 22 ಕಡೆ ನೀವು ನೋಡ್ಕೊಂಡಿರ್ಬೋದು. ಟೋಲ್ ಹತ್ರ, ಇಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಎಂಟರ್ ಆಗ್ಬೇಕಾದ್ರೆ ಫಸ್ಟ್ ಕೆರೆ ಇತ್ತು, ಇವತ್ತೇನಾಗಿದೆ? ಕಮರ್ಷಿಯಲ್ ಆಗಿದೆ. ಇವತ್ತು ಎಲ್ಲಿಂದನೋ ಬಂದು ಇವತ್ತು ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಕೊಂಡು ಅದನ್ನ ಮಾಡಕ್ಕೆ ನಮ್ಮ ರೆವಿನ್ಯೂ ಇಲಾಖೆಗಳೇ ಕಾರಣ, ರೆವಿನ್ಯೂ ಇಲಾಖೆದವರೇ ಕಾರಣ. ಗೌರ್ಮೆಂಟ್ ಜಮೀನೆಲ್ಲ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ರಿಯಲ್ ಎಸ್ಟೇಟ್ ಎಲ್ಲ ಬಿಟ್ಕೊಂತಾವ್ರೆ. ಇವತ್ತು ಸರ್ವೆ ನಂಬರ್ ಸಮೇತವಾಗಿ ಹಾಕಿದ್ದೀನಿ. ದಯವಿಟ್ಟು ಕೆರೆಗಳನ್ನ, ಮುಳಬಾಗಿಲು ಕೆರೆಗಳನ್ನ ಉಳಿಸಿ. ಈಗ ಉಳಿಸಿಲ್ಲ ಅಂತಂದ್ರೆ ತಲತಲಾಂತರಕ್ಕೆ ನಾವು ಕೇಳ್ಕೊಳಕ್ ಆಗಲ್ಲ, ಇಲ್ಲಿ ಕೆರೆ ಇತ್ತು, ಇಲ್ಲಿ ಕಾನೆ ಇತ್ತು, ಇಲ್ಲಿ ಗದ್ದೆ ಇತ್ತು ಅಂತ. ಅರ್ಥ ಆಯ್ತಾ ಮೇಡಮ್ ಅವರೇ? ಹೇಳಿಲ್ಲ ಮೇಡಮ್ ಅವರೇ,
Yes sir.
ನಿಮ್ ಒಳ್ಳೆ ಅಧಿಕಾರಿ ಹೆಸರು ಬರ್ತಾ ಇದೆ, ಇಂಥದ್ದು ಮಾಡಿ.
Yes sir. Sir, ಈ ಹಿಂದೆ ನಾವು ಲೆಕ್ಕ ಹಾಕುವಾಗ ತಪ್ಪಾಗಿ ಲೆಕ್ಕ ಹಾಕಿದ್ವಿ ಸರ್. ನಮ್ಮ ತಾಲೂಕಲ್ಲಿ ಒಟ್ಟು 586 ಕೆರೆ ಇದೆ ಅಂತ ಹೇಳಿದ್ವಿ. ಬಟ್ ಈಗ ಗ್ರಾಮ ನಕಾಶೆ ಹಿಡ್ಕೊಂಡು ನಾವು ಪ್ರತಿ ಕೆರೆನೂ ಲೆಕ್ಕ ಹಾಕಿದಾಗ ಒಟ್ಟು 806 ಕೆರೆ ಬಂದಿದೆ ಸರ್.
ನೋಡಿ
ಇಡೀ ಜಿಲ್ಲೆನಲ್ಲಿ ನಮ್ಮದೇ ಹೈಯೆಸ್ಟ್ ನಂಬರ್ ಆಫ್ ಕೆರೆ ಬರುತ್ತೆ ಸರ್. ಅದರಲ್ಲಿ ದೇವರಾಯ ಸಮುದ್ರ ಒಂದೇ ಗ್ರಾಮದಲ್ಲಿ 40 ಕೆರೆ ಬರುತ್ತೆ ಸರ್.
ಎಲ್ಲ ಚಿಕ್ಕ ಚಿಕ್ಕ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳೆಲ್ಲ ಸೇರಿ ಒಟ್ಟು ಅಷ್ಟು ಬರುತ್ತೆ ಸರ್. ಸೊ ಅದನ್ನು ಮಾಡಿಸ್ಕೊಡ್ತೀನಿ ಸರ್.
ಈಗ ನಿಮಗೆ ಗೊತ್ತಿರ್ಬೋದು, ನಿಮಗೆ ಮೊನ್ನೆ ಇದ್ರದ್ದು KC valley ಗಲಾಟೆ ಆಯ್ತು, ನನಗೂ CM ಅವ್ರಿಗೆಲ್ಲರೂ ಗಲಾಟೆ ಆಯ್ತು. CM ಅವರು ಅನುಮೋದನೆ ಸ್ಪಾಟ್ ಅನುಮೋದನೆ ಮಾಡಿದ್ರು. ಫಸ್ಟ್ ಮುಳಬಾಗಿಲು ಕೆರೆ ನೀರು ತುಂಬಿಸಿ ಅಂತಂದ್ರು. ಇವತ್ತು ಅಲ್ಲಿ ಗಲಾಟೆ ಮಾಡ್ಕೊಂಡ್ಬಂದು ಆನೆಕಲ್ಲಿಂದ ನಿಲ್ಸಿ ಹೊಸಕೋಟೆ ನಿಲ್ಸಿ ಮುಳಬಾಗಿಲು ನೀರು ತಂದಿದ್ದೀನಿ. ಇವಾಗ ಎಲ್ಲಾ ಕೆರೆಗೂ ಮುಳಬಾಗಿಲು ನೀರು ಬರ್ತಾ ಇದೆ. ಬಹುಶಃ 400 ಕೆರೆಗಳಿಗೆ ನೀರು ಬಂದ್ಬಿಟ್ರೆ ನಮ್ಗೆ ಎಲ್ಲಿ KC valley ನೀರು ಬಂದ್ಬಿಟ್ರೆ ಅಂತರ್ಜಲ ನಮ್ದು ಏನಾಗುತ್ತೆ, ಇಂಪ್ರೂವ್ ಆಗುತ್ತೆ. ಅದಲ್ಲ ಈಗ ಒಬ್ಬ ಶಾಸಕನಾಗಿ ಗಲಾಟೆ ಮಾಡಿ ಹೊಸಕೋಟೆ ನಿಲ್ಸ್ಬಿಟ್ಟು ನೀರು ತಗೊಂಡ್ಬಂದಿದ್ದೀನಿ. ನನಗೆ ಏನ್ ಬರ್ಬೇಕು ಅದು ವಾಪಸ್ ಕೊಡಿ ಅಂತ. ಎಷ್ಟು ಬರ್ತವೆ?
35 ಕೆರೆ ಬರುತ್ತೆ ಸರ್. 35 ಕೆರೆ ಬೇರೆ ಬೇರೆ.
ಅವ್ರು ಬರ್ತವೆ, ಅಲ್ಲಿ ಲಿಸ್ಟ್ ಕೊಟ್ಟು ನನಗೆ ಅದು ಮಾಡ್ತೇವೆ.
Okay sir.
ಜಿಲ್ಲಾ ಪಂಚಾಯತ್ ಬರ್ಬೇಕು, ಜಿಲ್ಲಾ ಪಂಚಾಯತಿ ಮಾಡ್ಕೊಳ್ಳೋಣ, ಓಕೆನಾ?
Yes sir.
ಸೊ ಮಿಕ್ಕಿದ
ಕೆರೆ ಸಂಬಂಧ ನಮ್ಮ ಟ್ಯಾಂಕ್ಸ್ ZP, ಒಂದು ನಿಮಿಷ, ZP tanks ಅಂತ ಬರ್ತದೆ, PRD ಸಂಬಂಧಪಟ್ಟ.
Sir, MIದು ಎಲ್ಲ ಕೆರೆಗಳು ಅಳತೆ ಆಗಿದ್ದಾವೆ ಸರ್. ಈವನ್ ಟ್ರೆಂಚ್ ಕೂಡ ಆಗಿದೆ
ನಮ್ಮ ರಿಜಿಸ್ಟರ್ 1902ರಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ, ಒಂದು ಟ್ಯಾಂಕ್ ರಿಜಿಸ್ಟರ್ ಅಂತ ಮಾಡಿದ್ದಾರೆ.
ಓಕೆ.
ಅದರಲ್ಲಿ 663 ಕೆರೆಗಳಿದ್ದಾವೆ ಸರ್. ಅದರಲ್ಲಿ ಸರ್ವೆ ನಂಬರ್ಸು ಎಲ್ಲ ಮಾಡಿ ನಮ್ಮ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದೀವಿ. ಇವಾಗ ಇವರು ಹೇಳ್ತಾರೆ 811 ಕೆರೆಗಳು. ಈ ಗೊಂದಲಕ್ಕೆ ಏನು ಮಾಡಬೇಕು, ಎಲ್ಲ ಪಂಚಾಯತಿ ಕೊಟ್ಬಿಟ್ಟು ಆ ಕೆರೆಗಳು ಆ ಊರಲ್ಲಿ ಇದೆಯಾ ಇಲ್ಲ ಅಂತ ಅಂದ್ಬಿಟ್ಟು ಸರ್ಟಿಫೈ ಮಾಡಿಕೊಟ್ರೆ ಅಲ್ಲಿಗೆ ಫೈನಲ್ ಆಗುತ್ತೆ ಸರ್.
ನೀವು ಹೇಳೋದು ತುಂಬಾ ಚೆನ್ನಾಗಿದೆ, ತುಂಬಾ ಹತ್ರವಾಗಿದೆ.
ಹೌದು
ಕೆಲವು ಕೆರೆಗಳು ಬಂದು ನಿಮ್ಗೆ ಬರ್ತವೆ, ಕೆಲವು ಕೆರೆ ಬಂದು ಜಿಲ್ಲಾ ಪಂಚಾಯತಿ ಬರ್ತದೆ, ಕೆಲವು ಕೆರೆ MI ಬರ್ತವೆ.
ಹೌದು, MIಗೆ ಹೋಗುತ್ತೆ, MI. Yes sir,
ಇವೆಲ್ಲ ಸೇರ್ಕೊಂಡ್ರೆ ಮುಳಬಾಗಿಲು ತಾಲೂಕಲ್ಲಿ ನನಗೆ ಆಶ್ಚರ್ಯ ಆಗ್ತದೆ ಇಷ್ಟು ಕೆರೆ ಇದೆ ಅಂತ.
ಹೌದು ಸರ್.
ಇದು ಕೆರೆಕಿದಕ್ಕೆ ಎಲ್ಲ ಬರ್ತಾ ಇರೋದು ಈಗ.
ಸರ್.
ಅಲ್ಲ, ಒಂದ್ ವಿಷಯ ಕೇಳಿ, ಕೇಳಿ ನಿವೇದಿತ ಕೇಳಿಲಿ, ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ.
ಅವ್ರು ಹೇಳ್ದಂಗೆ ನಾನು ಕ್ಲಾರಿಫಿಕೇಶನ್.
ಕೆಲವು ಜಾತಿಗಳಿಗೆ ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಪಾಪ. ಪಾಪ ಯಾರೋ ನನ್ನ ಅಂದಿ ಜೋಗರ ಎಮ್ಮ ಪಾಪ ಹೋಗ್ಬಿಟ್ಟಿದ್ರೆ ಅವನ ಹತ್ರ ರಾಂಪುರ ತಗೊಂಡು ಹೋಗಿದ್ದಾರೆ ಕೆರೆ ಹಾಕಕ್ಕೆ. ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರು ಉಳ್ಲಿಕ್ಕೆ ಜಾಗ ಇಲ್ಲ, ಇಂಥ ಕೆಲಸ ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ. ಯಾರೋ ಬಲಾಢ್ರು ಬರ್ತಾರೆ, ರಿಯಲ್ ಎಸ್ಟೇಟ್ ಬರ್ತಾರೆ, ಇವರಿಗೆಲ್ಲ ನಾವು ಚಾಪೆ ಹಾಕೊಂಡು ರೆಡ್ ಕಾರ್ಪೆಟ್ ಕರಿತೀವಿ ಮುಳಬಾಗಿಲಲ್ಲಿ. ನಿಮ್ಗೆ ಅರ್ಥ ಇದೆ?
ಸುಮಾರು 2 ವಾರದಿಂದ ನಾವು DC ಆಫೀಸಲ್ಲಿ ಕೂತ್ಕೊಂಡೇ ಮಾಡ್ತಾ ಇದೀವಿ ಸರ್. ಕೆಲವು ಕೆರೆಗಳನ್ನ ಬೇರೆ ಇದಕ್ಕೆ RTP ಮಾಡಿ ಕೊಟ್ಟಿದ್ದೀವಿ, ಕೆರೆಗಳೇ ಇಲ್ಲ ಅಲ್ಲಿ. ಸೊ ಅದರಿಂದ ನಮಗೆ ಈಗ ಕರೆಕ್ಟಾಗಿ ಬೇಕು ಅಂದರೆ ನಮಗೆ
Is a senior most officer, senior most officer ಇವ್ರು ನನ್ನ ಮನೆಗೆ ಬಂದು ಗಮನ ತಂದ್ರು ಇದನ್ನ, ಆಯ್ತಲ್ವಾ? ಸಾಕಷ್ಟು ಕೆರೆಗಳು ಇವರೇ ರೆಕಾರ್ಡ್ ಕ್ರಿಯೇಟ್ ಮಾಡಿ ಇವರೇ ಮಾರಾಕೋರು.
ಅದಕ್ಕೆ ನಮಗೆ ಈಗ ಪಕ್ಕಾ ಬೇಕು ಅಂತಂದರೆ ಸರ್, ದಯವಿಟ್ಟು ಆಲ್ PDOs ನಮಗೆ ಸಪೋರ್ಟ್ ಮಾಡಿ ದೃಢೀಕರಣ ಮಾಡಿ ಕೊಡಬೇಕು.
ಅಲ್ಲ, ಅದಕ್ಕೆ ಇವತ್ತು ಕರೆದೆ ನಾನು ಅವ್ರನ್ನ.
ಯಾಕೆಂದರೆ ಅವ್ರಿಗೆ ಗೊತ್ತಿರುತ್ತೆ ಸರ್ ಆ ಊರಲ್ಲಿ ಕೆರೆ ಇದೆಯಲ್ಲ ಅಂತ, ಈವನ್ ವಾಟರ್ ಮ್ಯಾನಿಗೆ ಕೂಡ ಗೊತ್ತಿರುತ್ತೆ. ಸೊ ಅದರಿಂದ ಅವರೊಂದು ನಾವು ಲಿಸ್ಟ್ ಕೊಡ್ತೀವಿ ಅವ್ರಿಗೆ, 663 ಕೆರೆಗಳು ಲಿಸ್ಟ್ ಕೊಡ್ತೀವಿ. ಅವರು ದಯವಿಟ್ಟು ನಮಗೆ ಸರ್ಟಿಫೈ ಮಾಡಿಕೊಟ್ರೆ ನಾವು DC office.
Point ನಾವು ಬರ್ಕೊಂಡಿದ್ವಿ, ಇನ್ನೊಂದು 3 ಪಾಯಿಂಟ್ ಇದೆ, ಮುಗಿಸ್ಬಿಡ್ತೀನಿ ನಿಮ್ದು. ಈ ಪಾಯಿಂಟ್ ಕೆರೆಗಳ ಪಾಯಿಂಟ್ ಇದೆಯಲ್ಲ, ಈಗಾಗಲೇ ನಾವು ಒತ್ತುವರಿ ಸ್ಟಾರ್ಟ್ ಮಾಡಿದ್ವಿ. 22 ಕೆರೆ ಒತ್ತುವರಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ, ಅದು ನಮಗೆ ಸಿಕ್ಕಿದೆ, ಎಲ್ಲ ಒಂದು ಇದು ಸಿಕ್ಕಿದೆ. ಸೊ ದಯವಿಟ್ಟು ಇದನ್ನ ಏನು ಈ ಕೆರೆಗಳ ಗೊಂದಲ ಇದೆಯಲ್ಲ, ಆ ಕೆರೆಗಳ ಗೊಂದಲ ಸೊ ನೀವು ನಿಮಗೂ ಸ್ವಲ್ಪ ಕೈ ಹಾಕಿದ್ರೆ, ನೀವು ಸ್ವಲ್ಪ ಇದ್ರ ಬಗ್ಗೆ ಜಾಗೃತಿ ವಹಿಸ್ಕೊಂಡ್ರೆ ಸೊ ಅದಕ್ಕೆ ಇದಕ್ಕೊಂದು ಅಂತ್ಯ ಆಡ್ಬೋದು ಅನ್ನೋದು ನನ್ನ ಮನವಿ. ಸಪೋರ್ಟ್ ಮಾಡ್ತೀರಾ? ನಿಮ್ಮ ವ್ಯಾಪ್ತಿಯಲ್ಲಿ ಗೊತ್ತಿರುತ್ತಲ್ವಾ? ಯಾವಾಗ ಸಿಗ್ಬೋದು ನಮಗೆ ಲಿಸ್ಟು?
ಎಲ್ಲ PDOಗಳು ನಮಗೆ ನೀವು ಮೇಲ್ ID ಕೊಟ್ಬಿಟ್ರೆ ನಾನು ನಿಮ್ಗೆ ಸಾಫ್ಟ್ ಕಾಪಿ ಮೇಲ್ ಮಾಡ್ಬೋದು. ನೀವು ದಯವಿಟ್ಟು ಕಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ಪ್ರಕಾರ 663 ಇದೆ.
ಅಲ್ಲಲ್ಲ, 600 ನನಗೆ ಬಂದಿರೋ ಲೆಕ್ಕ 660.
ರಿಜಿಸ್ಟರ್ ಮಾಡಿ 660.
ನಿಮಗೆ ಒಂದು ಸತ್ಯದ ಮಾತಾಡ್ತೀನಿ ಕೇಳಿ, ನೀವೇನು ಅನ್ಕೊಂಬಾರ್ದು ಇದನ್ನ. ಕೈಲಾಗಿದ್ದು ಮಾತಾಡ್ತಾ ಇಲ್ಲ, ಅಲ್ಲ ಕೈಲಾಗಿದ್ದು ಮಾತಾಡ್ತಾ ಇಲ್ಲ, ಇದನ್ನೇನು ಅನ್ಕೊಂಬಾರ್ದು. ದೇವ್ರ ಮೇಲೆ ನನ್ನ ಭಯ, ಮಲ್ಕೊಂಡ್ರೆ ನಿದ್ದೆ ಬರಲ್ಲ. ಯಾರೋ ಮಾಡೋ ತಪ್ಪಿಗೆ ನಮ್ಮ ಕೆಲಸ ಬರ್ತದೆ. ನನ್ನ ಬಂದಿರೋ ಸರ್ವೆ ನಂಬರ್ನಲ್ಲಿ 9 ವರ್ಷದ ಕೆರೆ ಇತ್ತು, ಇವತ್ತು ಲೇಔಟ್ ಆಗಿದೆ. ಎಳ್ನೀರು ಮಾರೋನು ಬದುಕೇ ಅವನೇ, ಅವ್ನ ಡೆತ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಲ್ಯಾಂಡ್ ಮಾರಕ್ಕವ್ರೆ. ಉತ್ನೂರ್ ಹತ್ರ ಪಾಪ ಯಾರೋ ಬೆಂಗಳೂರಿಂದ ಬಂದವ್ರೆ 16 ಎಕರೆಗೆ, ನಿನ್ಗೆ ಮಾರಾಕೋರೆ, ನೀನ್ ತಗೊಂಡು ಡೆಲ್ಲಿ ಇದೆಯಾ, ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಇವ್ನು ಮಾರಾಕೋರೆ. ಮಾಧ್ಯಮದವ್ರ ಮುಂದೆ ಒಂದು ಸತ್ಯ ಮಾತು ಹೇಳ್ತೀನಿ, ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಎಷ್ಟು ದಂಧೆಕೋರರು ಅಂದ್ರೆ ಅದು ಎಲ್ಲರೂ ಅಲ್ಲ ಪಾಪ, ಕೆಲ ಅಧಿಕಾರಿಗಳು ಶಾಮೀಲಾಗಿ ಪಾಪ ಅದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಿಯತ್ತಾಗಿದ್ದಾರೆ. ಕೆಲವರದು ಹಾವಳಿ ಇದೇ ಆಗಿದೆ. ನನಗೆ ನಿಮ್ಮೊಂದು ಸತ್ಯ ಒಂದು ಮಾತಾಡ್ತೀನಿ, ನನ್ ಗೀತಾ ಅವ್ರು ನೋಡೋ ಒಂದ್ಸಲ ಭಯ ಆಗುತ್ತೆ ಅವ್ರು ನೋಡಕ್ಕೆ. ಯಾಕೆ ಹೇಳು, ನನ್ನ ತಂಗಿನೂ ತಹಸೀಲ್ದಾರರು, ಇವರು ತಹಸೀಲ್ದಾರ್. ನಾನು ಕೇಳಿದೆ ಅವ್ರನ್ನ, ಏನ್ ಧೈರ್ಯ ನಿಮ್ಗೆ ಅಂತ. ಯಾಕೆ ಅಂದ್ರೆ ಸ್ಪೀಚ್ ಸಖತ ಮಾಡ್ತಾರೆ ಅಂತಂದ್ರೆ, ಅಣ್ಣ ನಿಂಗೆ ಗೊತ್ತಿಲ್ವಾ ಅಂತ. ಅವ್ರು ಟೀಚರ್ ಆಗಿದ್ರು, ಅವರು ಲೆಕ್ಚರ್ ಆಗಿದ್ರು, ಅವರು ಸಖತ ಮಾಡ್ತಾರೆ. ಸ್ವಂತ ಊರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ಬಂದವ್ರಿಗೆ ಯಾರೋ ಬೆಣ್ಣೆ ತಿಂದು ಮೂತಿ ಕೂತ್ಬಿಟ್ರೆ ಈ ಯಮನ್ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಅವರೇ ಅವರೇ. ನಾನು ಧೈರ್ಯ ಹೆಸರು ಬೇರೆ ಹೇಳ್ತೀನಿ. ಯಾರೋ ಹೆಣ್ಮಕ್ಳು ಬಂದ್ರು, ಸರ್ ಗೀತಾ ಅವ್ರಿಗೆ ಒಳ್ಳೆ ಅಫ್ಷಲ್ ಹಾಕೊಡಿ ಸರ್, ಒಳ್ಳೆ ಹಾಕೊಡಿ. ಅಫ್ಷಲ್ ಹಾಕೋದಲ್ಲ, ಅಫ್ಷಲ್ ಬರೋದು, ಒಳ್ಳೆತನ ಮಾಡೋದು ಬರೋದು. ಯಾರೋ ಮಾಡೋ ಕೆಟ್ಟ ಯಾರೋ మీరు ఎవరికో ఇస్తాడు కమిషన్, నా పేరు వస్తాం. ಲಡ್ಡು ಅವನಿಗೆ,
ಕವರ್ ನಿಮಗೆ.
ಕವರ್ ನನಗೆ, ಖಾಲಿ ಕವರ್ ನನಗೆ, ಲಡ್ಡು ಅವನಿಗೆ, ಖಾಲಿ ಕವರು ನನಗೆ. ಅದು ಅಲ್ಲ, ಇದು ಸತ್ಯ. ಏಕೆಂದ್ರೆ ನಾನು ಸೀರಿಯಸ್ ಹೇಳ್ತೀನಿ ಕೇಳಿ, ಭಯ ಆಗುತ್ತೆ.
ರೋಡ್ಗಳು ಕಂಪ್ಲೀಟ್ ಆಗ್ತದೆ, ಸರ್ಕಾರ ಸ್ಪಂದಿಸ್ತಾ ಇದೆ, ಸೆಂಟ್ರಲ್ ಸ್ಪಂದಿಸ್ತಾ ಇದೆ. ನಾವು ಸ್ಪಂದಿಸಿದ್ರೆ ಖಂಡಿತವಾಗ್ಲೂ ಯಾವ್ದೋ ಮಟ್ಟಕ್ಕೆ ಹೋಗ್ಬೋದು ನಾವು. ದಯವಿಟ್ಟು ಹೇಳ್ತೀನಿ ಕೇಳಿ. ಬಟ್ ನಾನು ಕೆಲವು ಅಧಿಕಾರಿಗಳಿಗೆ, ಕೆಲವು ಆರ್ಐಗಳಿಗೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ ಸರ್, ನೋವಿಂದ ಒಂದು ಮಾತು ಹೇಳ್ತೀನಿ. ಸತ್ರ ಎಲ್ಲೋಗ್ತೀರಿ? ಎಲ್ಲೋಗ್ತೀರಿ? ನೀವು ಮಾಡ್ತಕ್ಕಂಥ ದುಡ್ಡೇನು ಸ್ಪೆಷಲ್ ಆಗಿ ನನ್ನ ಮೇಲೆ ನನ್ನ ಸೀಟ್ ಗೀಟ್ ಮಾಡ್ಕೊಂತಿದ್ದೀರೋ? ಎಲ್ಲೋಗ್ತೀರಿ ರೀ? ತಿನ್ನೋದು 3 ಹೊತ್ತು ರೀ, ಬಹುಶಃ ಒಂದೊತ್ತು ಜಾಸ್ತಿ ಇರ್ಬೋದು ಸುಮಾರು, 2 ಹೊತ್ತು. ಯಾಕ್ರೆ ಯಾಕೆ ತಿಂತೀರಿ? ತಿಂತ ಇದ್ದೀರಿ ಸರಿ, ತಿಂತಾಗ ವರ್ಕ್ ಮಾಡ್ತಾ ಇದ್ದೀರಾ? ವರ್ಕ್ ಮಾಡ್ತಿದ್ದೀರಾ? ಅರಿಸ್ತೀರಲ್ಲ ರೀ. ಯಾರ್ದೋ ಜಮೀನು ಯಾರಿಗೋ ಮಾರ್ಕೊಡ್ತೀವಿ, AC ಕೋರ್ಟ್ಗೆ ಹೋಗಿ ಕಳಿಸ್ತಿರಲ್ರಿ, AC ನಮ್ಮ ತಹಸೀಲ್ದಾರ್ ಕಳ್ಸಿರಲ್ರಿ ರೀ. ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡ್ರಿ. ಜನನ ನೋಯಿಸೋದು, ಜನ ತಿರುಗಿಸೋದು ಇದು ಮಹಾ ಪಾಪ ರೀ. ಸತ್ಯ ಹೇಳ್ತೀನಿ, ಮಹಾ ಪಾಪ ರೀ. ನಾನು ಆನ್ the record ಮಾತು ಹೇಳ್ತೀನಿ ರೀ. ನಾವು ಹೊಡ್ತೀರ ಕೈ ಕೈ ಹೊಡ್ತೀವಲ್ಲ ನಿಮ್ಗೆ, ತಕ್ಕಂಗೆ ಕೆಲಸ ಮಾಡ್ರಿ, ತಕ್ಕಂಗೆ ಕೆಲಸ ಮಾಡ್ರಿ. ಇಡೀ ನಮ್ಮ ಕೆಲವು ಒಂದು ಆರೈಲಿ ಒಂದು ಅವಾಂತರದಿಂದ ಇಡೀ ನನ್ನ ಮುಳಬಾಗಿಲು ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ ರೀ. ಇವತ್ತಿದ್ದ ಜಮೀನು ನಾಳೆ ಇಲ್ಲ ರೀ, ಇವತ್ತಿದ್ದ ಜಮೀನು ನಾಳೆ ಇಲ್ಲ ರೀ, ಹೇಳ್ಕೊಡ್ತೀನಿ ನಾನು, ಜಮೀನು ಇಲ್ಲ ರೀ. ಪಾಪ ರೀ, ಆ ಬಡವರು ಅಲ್ದು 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 ಯಾವ ಮಟ್ಟಕ್ಕೆ ಶಾಪ ಆಗೋಗ್ತಾವ್ರಿ, ಶಾಪ ಆಗ್ತಾವ್ರಿ. ಹೆಸರು ಸಮೇತವಾಗಿ ಹೇಳ್ತೀನಿ, ನಿಮ್ಮ ಸರ್ವೆ ನಂಬರ್ ಸಮೇತವಾಗಿ ಹೇಳ್ತೀನಿ ರೀ ನಿಮ್ದು ರೀ. ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ ರೀ, 4 ತಿಂತೀನ? ಆ ಕರ್ಮ ಇದೆಯಲ್ಲ, ಕರ್ಮ ಸುತ್ಕೊಂಡು ನನ್ನ ಮಗನ್ ನಿಮ್ಮ ಹತ್ರ ಬರ್ತದದು. ಅದು ಶಾಸಕನಾಗ್ಲಿ, ಸಂಸದ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ನೀವಾಗ್ಲಿ, ನಾನಾಗ್ಲಿ, ಯಾರೇ ಆಗ್ಲಿ, ಕರ್ಮ ಇದೆ ನೋಡು, ಆ ಸುತ್ಕೊಂಡು ನಮಗೇ ಬರ್ಬೇಕು. ಅದನ್ನ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊರಿ, ಯಾವ ಬೇಡ ಹಾಕ್ಬೇಕು, ಯಾಕೆ ಬೇಡ, ನಾವೇ ತಿನ್ಬೇಕು ತಾನೆ. ನನ್ ಕೈಲಿ ಆಗ್ತಾ ಇಲ್ಲ ರೀ. ಇಷ್ಟು 15 ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬರ್ತಾ ಇದೆ. ಒಂದ್ ಇಲಾಖೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ರೀ. ಮಾಡ್ತಾ ಇದೀವಿ, ಬಿಡಲ್ಲ ಅದನ್ನ, ಮಾಡ್ತಾ ಇದೀವಿ, ಬಿಡೋದೇ ಇಲ್ಲ ಅದನ್ನ, ಆಯ್ತಲ್ವಾ? ಒಬ್ಬೊಬ್ಬನ ಜಾತಕ ಲೋಕಾಯುಕ್ತಲ್ಲಿ ಹಾಕಿದೀನಿ, ಒಬ್ಬೊಬ್ಬನ ಜಾತಕ ಲೋಕಾಯುಕ್ತಲ್ಲಿ ಹಾಕಿದೀನಿ. ಅಷ್ಟು ಸರಿ ಅನ್ಕೊಳಕ್ ಹೋಗ್ಬೇಡಿ. ಒಬ್ಬೊಬ್ಬನ ಜಾತಕನೂ ಲೋಕಾಯುಕ್ತ ಬಿಚ್ಚಿಟ್ಟಿದ್ದೀನಿ. ಬರ್ತಾರೆ, ಬಂದವ್ರು ಕೆಲವ್ರಿಗೆ ಆಗಿದೆ, ಇನ್ನೂ ಬರ್ತಾರೆ. ಏನ್ರಿ ನನ್ನ ಮುಳಬಾಗಿಲು ತಾಲೂಕು ಜನ ಅಷ್ಟು ಪಾಪ ಮಾಡಿದ್ರು? ಯಾವೊಂದೋ ಜಮೀನು ಯಾವನ್ಗೋ ಮಾರಾಕೋದು, ಇವತ್ತಿದ್ದ ಜಮೀನು ನಾಳೆ ಸಿಗಲ್ಲ ನೋಡ್ರಿ. ಆ ಒಂದು ಇದರಿಂದ, ಆ ಟೋಲಿಂದ ಈ ಕಡೆ ಕಾಂಪೌಂಡ್ ಹಾಕ್ತಾವ್ರೆ, ಯಾರಾದ್ರೂ ಮುಳಬಾಗಿಲವ್ರು ಅವರು?
ಮುಳುಬಾಗ್ಲೇನ್ರ ಅವರು? ಎಲ್ಲ ಬೆಂಗಳೂರವರು. ಒಂದು ಡೀಲಿಂಗ್ ಕಂಪನಿ ಇದೆ ಇಲ್ಲಿ, ಒಂದು ಡೀಲಿಂಗ್ ಕಂಪನಿ. ಆ ಸಿಂಡಿಕೇಟ್ ಡೀಲಿಂಗ್ ಕಂಪನಿ ಅದೇನು ಬರಬಾರ್ದು ಹೋಗಿ ಬರ್ತಾ ಗೊತ್ತಿಲ್ಲ. ಆ ಡೀಲಿಂಗ್ ಕಂಪನಿಗೆ ಬಂದೇ ಬರುತ್ತೆ ಖಂಡಿತವಾಗ್ಲೂ, ಅನುಭವಿಸ್ಲೇಬೇಕು. ಯಾಕಂದ್ರೆ ತಿಂದ್ಮೇಲೆ ನೀರು ಕುಡ್ಲೇಬೇಕಲ್ಲ, ಅನುಭವಿಸ್ಲೇಬೇಕು. ಸೊ ದಯವಿಟ್ಟು ಇವತ್ತು ನನ್ನ ರೈತರಿಗೆ ಕೊಡ್ತಾ ಇದ್ದಲ್ಲ ಕಷ್ಟ ನೀವು ರೆವಿನ್ಯೂ ಇಲಾಖೆಯವರು. ಇವತ್ತು ನನ್ನ ಅಧಿಕಾರಿ ಟಾಸ್ಕ್ ಇದು, ನಮ್ಮ ತಹಸೀಲ್ದಾರ್ಗೆ ಇದೊಂದು ಕಂಪ್ಲೀಟ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಸಾಕು ನಾವು ಇಲ್ಲಿಂದ. ದಯವಿಟ್ಟು ಹೇಳ್ತೀನಿ ಕೇಳಿ, ಇದು ನಾನು ತುಂಬಾ ನೋವಿಂದ ಈ ಮಾತು ಹೇಳ್ತಾ ಇದ್ದೀನಿ ಸರ್. ಏನಕ್ಕೆ ಆ ಒಂದು ಅವಾಂತರಗಳು, ಏನಕ್ಕೆ ಆ ಒಂದು ಇದು ಗೊತ್ತಿಲ್ಲ. ನಾನಂತೂ 2 ಹೊತ್ತು 3 ಹೊತ್ತು ಅಷ್ಟೇ ತಿನ್ನೋದು, ಟೈಮ್ ಸರಿಯಾಗಿಲ್ಲ ಆಯ್ತಲ್ವಾ? ಅದೇನಕ್ಕೆ ಹೆಂಗ್ ತಿಂತೀರ ಗೊತ್ತಿಲ್ಲ. ನಮ್ಮ ತಹಸೀಲ್ದಾರ್ ಮಾತಾಡ್ಬೇಕಂತ.